ಕರ್ನಾಟಕ ಸಂಘಟನೆ ಒಂದು ಅಂತಕ್ಕಂಥದ್ದು ಅವ್ರನ್ನ ನೋಡಿ ಕಲೀಬೇಕು. ನೆರೆಮನೆಗೆ ಬೆಂಕಿ ಬಿದ್ದರೆ ನಮ್ಗ್ಯಾಕೆ ಬಿಡು ಬೇಕು ಬಿಡು ಅಂತಕ್ಕಂಥ ಈ ಕಾಲದಲ್ಲಿ ಸಂಘಟನೆ ನನಗೆ ತಾಯಿ ಇದ್ದಂಗೆ, ನನ್ನ ಅಕ್ಕಪಕ್ಕ ಕೂಡ ಸಂಘಟನೆಯನ್ನು ಬೆಳೆಸಬೇಕು ಅಂತಕ್ಕಂಥ ಒಂದು ಏನು ಸದುದ್ದೇಶ ಇಟ್ಟುಕೊಂಡು ಇವತ್ತು ಇಂಡಿ ತಾಲೂಕಿನ ಒಂದು ಸಂಘಟನೆಯನ್ನ ಗಟ್ಟಿಮುಟ್ಟಾಗಿ ಬೆಳೆಸುವಲ್ಲಿ ಪಾತ್ರರಾಗಿದ್ದಾರೆ. ಅವರಿಗೆ ನಾನು ನಾ ಎಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತೀನಿ, ಧನ್ಯವಾದಗಳನ್ನು ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಜಯ ಕರ್ನಾಟಕ ಸಂಘಟನೆ ಜಿಲ್ಲೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಪಿಂಟು ಗೊಬ್ಬೂರ್ ಅವರೇ ಹಾಗೂ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಿಯಾಜ್ ಪಾಂಡು ಅವರೇ ಹಾಗೂ ಜಿಲ್ಲೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಕಾಜಾ ಪಾಂಡು ಅವರೇ ಹಾಗೂ ಶಿಕ್ಷಣ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಮಕಣಾಪುರ ಅವರೇ ಹಾಗೂ ತಾಂತ್ರಿಕ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶಾಂತೇಶ್ ವಸ್ತ್ರದ ಅವರೇ, ಅದೇ ರೀತಿ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಜಿಲ್ಲಾ ಮುಖಂಡ ಕರೂರ್ ಅವರೇ ಮತ್ತು ಹಾಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸುನಿಲ್ ಕೋಳಿ ಅವರೇ, ಈಗ ತಾನೇ ನಿಕಟಪೂರ್ವ ತಾಲೂಕಾ ಅಧ್ಯಕ್ಷರಾಗಿ ತ್ಯಾಗ ಮಾಡಿ ಇವತ್ತು ಸಂಘಟನೆಯ ಉದ್ದೇಶವನ್ನು ಸವಿಸ್ತಾರವಾಗಿ ಹೇಳಿ ಸಂಘಟನೆ ಯಾವ ರೀತಿ ಇರಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ಹೇಳಿರ್ತಕ್ಕಂಥ ನಿಕಟಪೂರ್ವ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಬಸು ಕಂಟಿಕರ್ ಅವರಿಗೆ, ಅದೇ ರೀತಿ ಉತ್ತಮವಾಗಿ ತಮ್ಮದೇ ಬರವಣಿಗೆಯಲ್ಲಿ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಇವತ್ತು ಜಯ ಕರ್ನಾಟಕ ಸಂಘಟನೆಯನ್ನ ಹೆಂಗೆ ಕಟ್ಟಬೇಕು ಅಂತಕ್ಕಂಥ ಹಾಡಿನ ರೂಪದಲ್ಲಿ ತೋರಿಸಿಕೊಟ್ಟಿರ್ತಕ್ಕಂಥ ಬಸು ಪೂಜಾರಿ ಅವರು, ಅದೇ ರೀತಿ ನಮ್ಮ ಸಂತೋಷ್ ಅವರೇ, ಅವರು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನ ರೆಡಿ ಮಾಡಿ ತಮ್ಮೆಲ್ಲರ ಮುಂದೆ ಸುಂದರ ಸಜ್ಜಿಕೆಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ನಿರ್ದೇಶನವನ್ನ ನಿರ್ದೇಶನ ಏನ್ ಮಾಡಿದ್ರು ಬಸು ಅವರೇ, ಸಂತೋಷ್ ಅವರು ಹಾಗೂ ಜಿಲ್ಲಾ ಉಪಾ ತಾಲೂಕು ಉಪಾಧ್ಯಕ್ಷರುಗಳೇ ಮತ್ತು ಈ ಭಾಗದ ಎಲ್ಲ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಸಿಡಿಲ ಮರಿಗಳೇ, ಪ್ರಥಮದಲ್ಲಿ ತಾಯಿ ಭುವನೇಶ್ವರಿಯ ಪಾದಾರವಿಂದಗಳನ್ನು ಅನಂತ ಅನಂತ ಕೋಟಿಗಳನ್ನು ಸಲ್ಲಿಸುತ್ತಾ ಈ ನಮ್ಮ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪರಯ್ಯವರನ್ನ ಈ ಸಂದರ್ಭದಲ್ಲಿ ಮನಪೂರ್ವಕವಾಗಿ ಸ್ಮರಿಸುತ್ತಾ ಹಾಗೂ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಡಾಕ್ಟರ್ ಬಿ ಎನ್ ಜಗದೀಶ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಇಂಡಿ ಅಂದ್ರೆ ಬಹುತೇಕ ಕರ್ನಾಟಕದ ತಂಡಿಹುಲಿ ಬರ್ತಾವ ಅಂತ ಒಂದು ಹೆಸರು ಮಾಡಿರ್ತಕ್ಕಂಥ ತಾಲೂಕಿದು. ಗಂಡು ಮೆಟ್ಟಿನ ನಾಡು ಅಂತೇಳಿ ಯಾವಾಗ ರವಿ ಬೆಳಗೆರೆ ಅವರು ಉಪಯೋಗಿಸಿರ್ತಕ್ಕಂಥ ಪದ ಇದು. ಇಂಥಲ್ಲಿ ಬಹುತೇಕವಾಗಿ ಸಾಧಾರಣ ವ್ಯಕ್ತಿಗಳು ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಕಟ್ಟೋಣ ನಾವು ಹೊಸ ನಾಡೊಂದನ್ನು ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ಒಂದು ಪದ್ಯವನ್ನು ಬರೆದ್ರು. ಏನ್ ಬರೆದ್ರು ಅವರು? ಕಟ್ಟೋಣ ನಾವು ಹೊಸ ನಾಡನ್ನು. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಈ ನಮ್ಮ ಸ್ವತಂತ್ರ ಸಿಕ್ಕ ನಂತರ ಕರ್ನಾಟಕ ಏಕೀಕರಣ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಬರೆದಿರ್ತಕ್ಕಂಥ ಪದ್ಯ ಯಾವ ರೀತಿಯಾಗಿತ್ತು ಅಂದ್ರೆ, ಮೈ ಒಳಗಿನ ಕೂದಲ ರಸ ಇದ್ರೆ ಕಬ್ಬಿನ ಸಿಹಿ ಇರ್ತೈತೆ ಒಂದು ಪದ್ಯದ ಶೀರ್ಷಿಕೆಯನ್ನು ರೆಡಿ ಮಾಡಿದ್ರು. ಕಟ್ಟೋಣ ನಾವು ಹೊಸ ನಾಡು ಹೊಸ ನಾಡೊಂದನ್ನು ರಸದ ಬೀಡು, ರಸದ ಬೀಡು, ರಸ ಹೊಂದಿರತಕ್ಕಂಥ ಬೀಡಾಗಿ ಪರಿಣಾಮ ಆಗ್ಬೇಕು. ಹೆಂಗಪ್ಪ ಅಂದ್ರೆ, ಹೊಸ ನೆತ್ತರು ಆರಿ ಹೋಗುವ ಮುನ್ನ, ಬಿಸಿ ನೆತ್ತರು ಆರಿ ಹೋಗುವ ಮುನ್ನ ಅಂದ್ರೆ ನಮ್ಮ ನಮ್ಮದ್ರೊಳಗೆ ಇರ್ತಕ್ಕಂಥ ಬಿಸಿ ರಕ್ತ ಇದ್ದಾಗ ಮಾತ್ರ ನಾವು ಒಂದು ನಾಡನ್ನು ಕಟ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ಮಾತನ್ನ ಅವತ್ತೇ ಹೇಳಿದ್ರು ಅವ್ರು. ಮುದುಕರಾದ್ರೂ ಕಟ್ಟಕ್ ಬರುತ್ತೆ? ಹರಿಯದ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ನಾವು ಹರಿಯದವ್ರು ಇದ್ದಾಗಲೇ ಏನಾರ ಮಾಡಕ್ ಸಾಧ್ಯ ಇದೆ.
है, अभी सब्सक्राइब करें।